ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. Morning ಕೆಲಸ ಎಲ್ಲ ಆಯಿತು, ಬ್ರೇಕ್ಫಾಸ್ಟ್ ಕೂಡ ಆಯಿತು. ದೋಸೆ, ಬಿದಿರು ಕರಳೆ ಗೊಜ್ಜು ಮಾಡಿದೆ. ಸೊ ತಿಂದು ಇವಾಗ ಫ್ರೆಶ್ ಅಪ್ ಆಗಿ ಸ್ವಲ್ಪ ಅರ್ಶಿನ ಕುಂಕುಮ ಕರೆದಿದ್ದಾರೆ, ಅಂಗಡಿ ಓಪ್ನಿಂಗ್ ಮಾಡಿದ್ದಾರೆ, ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಯಾರು ಏನು ಎತ್ತನ್ನ ವ್ಲಾಗಲ್ಲಿ ತೋರಿಸ್ತೀನಿ. ಹಾಗೆ ಕಾಶಿಗೆ ಹೋಗಿದ್ರಲ್ಲ ಆಂಟಿಯವರು, ಆಂಟಿಯವರು ಕೂಡ ಬಂದಿದ್ದಾರೆ. ಹೋಗಿ ಹಾಗೆ ಮಾತಾಡಿಸ್ಕೊಂಡು ಕುಡಿಲಿಕ್ಕೆ ನೀರು ತೊಗೊಂಡು ಬರಬೇಕು. ಸೊ ಹಾಗೆ ಬೇರೆ ಇನ್ನೂ ಕೆಲಸಗಳಿದೆ, ಹೋಗ್ಬಿಟ್ಟು ಬರೋಣ ಅಂತ ಅಮ್ಮ ನಾನು ಹೊರಟಿದ್ದೀವಿ ಇವಾಗ. ಹಸ್ಬೆಂಡ್ ವಿಚಾರಕ್ಕೆ ಬಂದರೆ ಹುಷಾರಾಗಿದೆ. ನೆನ್ನೆ ಹೋಗಿ ಡ್ರೆಸ್ಸಿಂಗ್ ಮಾಡಿಸ್ಕೊಬಂದು ಇವತ್ತು ಹೋಗ್ತಾ ಇದ್ದೀನಿ. ಆ ಬಸ್ಸೆಲ್ಲ ವಾಕ್ ಮಾಡ್ತಾ ಇದ್ದಾರಲ್ಲ, ಎಲ್ಲ ಓಪ್ನಿಂಗ್ ಆಗಿ ಹೋಗ್ತಾ ಇದೆ. ಆದಷ್ಟು ಬೇಗ ಗುಣ ಆಗ್ತಾರೆ. ಒಂದು ವೀಕು ಫಿಫ್ಟೀನ್ ಡೇಸ್ ಬೇಕು ಅಂತ ಹೇಳಿದ್ದಾರೆ. ಇನ್ಸ್ಪೆಕ್ಷನ್ ಆಗಿದೆ, ಸ್ವಲ್ಪ ಟ್ಯಾಬ್ಲೆಟ್ ಎಲ್ಲ ಕಂಟಿನ್ಯೂ ತೊಗೊಂಡು ನೋಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಸೊ ಕೇರ್ ಕೇರ್ ಮಾಡ್ತಾಯಿದ್ದೀವಿ ನಾವು ಕೂಡ. ಹೆಲ್ತು ಪರವಾಗಿಲ್ಲ, ಮೊದಲಿಗೂ ಇವಾಗಲೂ ನೋಡಿಕೊಂಡ್ರೆ ಓಕೆ ಓಕೆ ಚೆನ್ನಾಗಿದ್ದಾರೆ, ಓಡಾಡ್ತಾ ಇದ್ದಾರೆ. ಸ್ವಲ್ಪ ಪೇಯ್ನ್ ಕೂಡ ಅವಾಗವಾಗ ಬರುತ್ತೆ ಹೋಗುತ್ತೆ, ಅದು ಕಾಮನ್ನು. ಗಾಯ ಅಂದಮೇಲೆ ಇದು ಸಹಜ ಅಲ್ವಾ. ಹೀಗೆ ಹೋಗೋಣ ಬನ್ನಿ ಇವಾಗ. ಅಮ್ಮ ನಾನು ಹೋಗ್ಬಿಟ್ಟು ಸ್ವಲ್ಪ ಕೆಲಸ ಇದೆ, ಹೋಗಿ ಮುಗಿಸ್ಕೊಂಡು ಬರೋಣ. ಹೀಗೆ ನೋಡ್ತಾಯಿರಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್.
ಇನ್ನು ನಾನು ಆವಾಗಲೇ ಹೇಳ್ದಾಗೆ ನೀರು ತೊಗೊಂಡು ಮನೆಗೆ ಮೊಟ್ಟೆ ಬೇಕಿತ್ತು, ಮೊಟ್ಟೆ ತೊಗೊಂಡು ಬರೋಣ ಅಂತೇಳಿ ಅಮ್ಮ ನಾನು ಹೋಗ್ತಾಯಿದ್ವಿ. ಹೋಗಿ ಹಾಗೆ ಸಹ ಬೇರೆ ಬೇರೆ ಕೆಲಸ ಇತ್ತು, ಮುಗಿಸ್ಕೊಂಡು ಬರೋಣ ಅಂತೇಳಿ ಹೊರಟ್ವಿ. ಮಳೆ ಆಲ್ರೆಡಿ ಬರೋ ಥರ ಆಗಿತ್ತು.
ಮಳೆ ಮಳೆ ಬರಂಗಾಗಿದೆ, ಇವಾಗಲೇ ಬರುತ್ತೆ ಮಳೆ ಅಂತ. ನಮ್ಮ ಮನೆಯವ್ರು ಡ್ಯೂಟಿಗೆ ಹೋಗಿಲ್ಲ, ಕಾರ್ ಕವರ್ ಫುಲ್ಲು ಪ್ಯಾಕಪ್ ಮಾಡಿ ನಿಲ್ಲಿಸ್ಬಿಟ್ಟವ್ರು. ಅಲ್ಲೇ ಒಂದು ವೀಕ್ ಆಯಿತು. Let's go ಬನ್ನಿ.
ಇನ್ನು ಭಾಗ್ಯ ಆಂಟಿ ಅವರು ಅಂಗಡಿನ ಹೊಸದಾಗಿ ಓಪನ್ ಮಾಡೋ ಮಾಡಿರೋವಂಥದ್ದು. ಏನು ಅಂಗಡಿಯಪ್ಪ ಅಂತಂದರೆ ಗ್ರಂಥಿಗೆ ಅಂದರೆ ಪೂಜಾ ಸಾಮಗ್ರಿಗಳು ಏನು ಸಿಗುತ್ತೆ ಅಲ್ವಾ, ಆ ಅಂಗಡಿನ ಓಪನ್ ಮಾಡಿರೋವಂಥದ್ದು. ಆಂಟಿ ಬಂದು ಫಸ್ಟು ಓನ್ ಬಿಸ್ನೆಸ್ ಅಂತಲೇ ಹೇಳ್ಬೋದು. ಆಂಟಿ ಕೂತು ಬೇಜಾರು ಅಂತೇಳಿ ಮನೇಲಿ ಆಂಟಿನೇ ಓನಾಗಿ ಮಾಡ್ಕೊಂಡಿದ್ದಾರೆ. ತುಂಬಾ ಖುಷಿಯಾಯಿತು. ಆಂಟಿಗೂ ಕೂಡ ಆಲ್ the best ಹೇಳಿ, ನೀವು ಕೂಡ ನಾನು ಕೂಡ ಆಲ್ the best ಹೇಳ್ತೀನಿ. ತುಂಬಾ ಖುಷಿಯಾಯಿತು. ಅವರು ಈ ವಯಸ್ಸಲ್ಲಿ ಕೂತ್ಕೊಳ್ಳದೆ ನಾನು ಮಾಡ್ತೀನಿ ಅಂತೇಳಿ ಮಾಡ್ತಾ ಇದ್ದಾರಲ್ವ, ಎಂಕರೇಜ್ ಮಾಡಬೇಕು. ನಾನೇ ಅಂಗಡಿಯೆಲ್ಲ ಹೋಗಿ ನೋಡ್ಕೊಂಡು ಬಂದಿದ್ವಿ ಆಂಟಿ ನಾನು. ಜಸ್ಟ್ ಈ ನಡುವೆ ನಮ್ಮ ಮನೆಯವ್ರಿಗೆ ಹುಷಾರಿಲ್ಲದೆ ಇರೋ ಗ್ಯಾಪ್ ಆಯಿತು. ಸೊ ಹಾಗಾಗಿ ಅವರಿಗೆ ಕೊನೆಗೆ ಆಲ್ the best ಹೇಳಿ ಕುಂಕುಮ ತೊಗೊಂಡು ಮನೆ ಕಡೆ ಬಂದ್ವಿ. ಅಲ್ಲಿಂದ ಫ್ರೂಟ್ಸ್ ಬೇಕಿತ್ತು, ಸೊ ಫ್ರೂಟ್ಸ್ಗಳು ತೊಗೊಂಡು ಮನೆ ಕಡೆ ಬರೋಣ ಅಂದ್ಕೊಂಡು ಬಂದ್ವಿ. ಎಷ್ಟು ರೇಟ್ ಜಾಸ್ತಿ ಆಗಿದೆ ಫ್ರೂಟ್ಸ್ ಎಲ್ಲ ಅಂದರೆ ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ ಆಗಿದೆ. ಆದರೂ ಬೇಕಾಗಿರೋವಂಥದ್ದು ತೊಗೊಳ್ಳೇಬೇಕಲ್ವ, ತೊಗೊಂಡು ಮನೆ ಕಡೆ ಬಂದಿದ್ದಂಥದ್ದು. ಇನ್ನು ಅಮ್ಮಂಗೆ ಮೊಟ್ಟೆ ಕೊಟ್ಟಿದ್ದೀನಿ, ಮೊಟ್ಟೆ ಇಟ್ಕೊಂಡು ಬರ್ತಾಯಿದ್ದಾರೆ ನೋಡಿ.
Hi friends, welcome back to my YouTube channel. ಮಾರ್ನಿಂಗಿಂದ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ವ್ಲಾಗು ಆಂಟಿಯವರ ಅಂಗಡಿ ಓಪನಿಂಗ್ ಮಾಡಿದ್ರು ಅಂತ ಹೇಳಿದೆ, ಅಲ್ಲಿ ಹೋಗಿದ್ವಿ, ಹೋಗಿ ಬಂದ್ವಿ. ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ, ಟೈಮೇ ಸಿಗಲಿಲ್ಲ. ಇವಾಗ ಬೆಳಗ್ಗೆ ಎದ್ದ ತಕ್ಷಣವೇ ವ್ಲಾಗ್ನ ಮಾಡ್ತಾಯಿದ್ದೀನಿ. ಬಾ ಇಲ್ಲಿ ನೋಡಿ, ಬೆಳ ಬೆಳಗ್ಗೆ ಲೇಸ್ ತಿಂತೈತೆ ನಮ್ಮ ಹುಡ್ಗ. ಬಿಂಗೋ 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 ತಿಂತಾನೆ. ಹ್ಞೂ ಹ್ಞೂ ಸೊ ಹೀಗೆ ಹೋಗಿ ಇವತ್ತು ಬ್ರೇಕ್ಫಾಸ್ಟ್ ಬಂದು ಮೊಸರನ್ನ ಮಾಡ್ತಾಯಿದ್ದೀನಿ. ನಮ್ಮನೇಲಿ ತುಂಬ ಟ್ಯಾಬ್ಲೆಟ್ ತೊಗೊಳೋದ್ರಿಂದ ಬಾಡಿ ಹೀಟ್ ಆಗಿದೆ, ಮತ್ತು ಬಾಯಲ್ಲೆಲ್ಲ ಏನು ಹೇಳ್ತಾರೆ ಉಷ್ಣಕ್ಕೆ ಗುಳ್ಳೆಗಳಾಗ್ಬಿಟ್ಟಿದೆ. ಸೊ ಹಾಗಾಗಿ ಮೊಸರನ್ನ ಮಾಡಿಕೊಡು ಅಂದರು. ಸೊ ಮೊಸರನ್ನ ಮಾಡ್ತಾಯಿದ್ದೀನಿ. ಹೀಗೆ ಏನೋ ಗೊತ್ತಿಲ್ಲ, ವ್ಲಾಗ್ ಕಂಟಿನ್ಯೂ ಮಾಡೋಕ್ಕೆ ಆಗ್ತಾಯಿಲ್ಲ, ಇನ್ನೂ ಹುಷಾರಾಗಿಲ್ಲ ಅವರು. ಕಾಲು ಹಾಗೆ ಹಿಂಗೆ ಆಗಿದೆ, ಮತ್ತು ಸ್ವಲ್ಪ ಮತ್ತೆ ಪಸ್ ಜಾಸ್ತಿ ಆಗಿದೆ ಅಂತೇಳಿ ಓಪನ್ ಆಗ್ತಾಯಿದೆ, ಡೈಲಿ ಹೋಗ್ತಾಯಿದೆ, ಬಟ್ ಗೊತ್ತಿಲ್ಲ, ಅದೇ ಬೇಜಾರಾಗ್ಬಿಟ್ಟಿದೆ. ಇವತ್ತು ಮನೆಯೆಲ್ಲ ಒರೆಸಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಅವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಆಂಜನೇಯ ಟೆಂಪಲ್ಗೆ ಹೋಗಿ ಒಂದು ಯಂತ್ರ ಏನಾನ ಹಾಕ್ಸ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಅಮ್ಮ ಮತ್ತು ನನ್ನ ದೊಡ್ಡ ಮಗ ಬಂದು ನಮ್ಮ ನಾದಿನಿ ಮನೆಗೆ ಹೋಗಿದ್ದಾರೆ. ಮಾರ್ನಿಂಗು ಇವತ್ತು ಬರ್ತಾರೆ, ನೈಟ್ ಅಷ್ಟೊತ್ತಿಗೆ ಬರ್ತಾರೆ. ನಿನ್ನೆ ಹೋಗಿದ್ದಾರೆ, ಇವತ್ತು ನೈಟ್ ಬರ್ತಾರೆ. ಸೊ ಹೀಗೆ ಇವತ್ತು ನೋಡಲಿಕ್ಕೆ ಅಂತ ನಮ್ಮ ಮನೆಯವ್ರು ನೋಡಲಿಕ್ಕೆ ಅಂತ ನಮ್ಮ ಚಿಕ್ಕತ್ತೆ ನಮ್ಮ ಚಿಕ್ಕ ಮಾವ ಎಲ್ಲ ಊರಿಂದ ಬಂದಿದ್ದರು. ಸೊ ಬೇರೆ ಕೆಲಸ ಇತ್ತು, ಹಂಗೆ ನೋಡ್ಕೊಂಡು ಹೋಗೋಣ ಅಂದ್ಕೊಂಡು ಬರ್ತಾಯಿದ್ದಾರೆ. ಇವತ್ತು ಆಲ್ಮೋಸ್ಟು ಅವರು ಒಂದು ಏಳೆಂಟು ಜನ ಬರ್ಬೋದು. ನೋಡೋಣ ಯಾರು ಬಂದರು ಏನಾಯ್ತಾ ಅಂತ ವ್ಲಾಗಲ್ಲಿ ನೋಡೋಣ. ಸಾಧ್ಯವಾದರೆ ವಿಡಿಯೋ ಮಾಡ್ಕೊತೀನಿ, ಇಲ್ಲಾಂದರೆ ಇಲ್ಲ. ಹೀಗೆ ಇವಾಗ ಪಾತ್ರೆ ರಾತ್ರಿ ತೊಳಿಲಿಲ್ಲ, ಒಂದಷ್ಟಾಗಿದೆ ಪಾತ್ರೆ. ಇವಾಗ ಪಾತ್ರೆ ವಾಶ್ ಮಾಡಬೇಕು, ಮನೆಯೆಲ್ಲ ಒರೆಸಿ ತಿಂಡಿ ರೆಡಿ ಮಾಡಿ ಅವ್ನಿಗೆ ಸ್ನಾನ ಮಾಡಿಸಿ ಕಳಿಸ್ಬಿಟ್ಟು ನೆಕ್ಸ್ಟು ನಾನು ನನ್ನ ಕೆಲಸನ ಸ್ಟಾರ್ಟ್ ಮಾಡ್ಕೋಬೇಕು. ಸೊ ಹೀಗೆ ನೋಡೋಣ ಇವತ್ತಿನ ದಿನ ಹೇಗೆ ಹೋಗುತ್ತೋ ಗೊತ್ತಿಲ್ಲ. ಚಿಕ್ಕದಾಗಿ ಶಾರ್ಟಾಗಿ ಒಂದು ಕ್ಲಿಪ್ಪಿಂಗ್ ಇರಲಿ ಅಂತ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಆ್ಯಂಡ್ ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ಇವತ್ತಿಗೆ ನೈನ್ ಡೇಸ್ ಆಯಿತು ನನ್ನ ಹಸ್ಬೆಂಡಿಗೆ ಹುಷಾರಿಲ್ದಂಗಾಗಿ. ನೈನ್ ಡೇಸಿಂದ ಅದು ಕಾಲದು ಒಂದು ಯಾತನೆ ಪಡ್ತಾ ಇದ್ದಾರೆ ಅಂತ ಅಷ್ಟಿಷ್ಟಲ್ಲ, ಪರವಾಗಿಲ್ಲ. ಆವತ್ತಿಗೂ ಇವತ್ತಿಗೂ ನೋಡಿಕೊಂಡ್ರೆ ಆ ಪಸ್ ಏನಿದೆ ಓಪನ್ ಮಾಡಿ ಬಿಟ್ಟಿದ್ದಾರಲ್ವ, ಡೈಲಿ ಹೋಗ್ತಾ ಇದೆ, ಡ್ರೆಸ್ಸಿಂಗ್ ಮಾಡಿಸ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ, ಬರ್ತಾ ಇದ್ದೀವಿ. ಹೀಗೆ ನೋಡುವ ಮುಂದೆ ಬರೋ ದಿನಗಳಲ್ಲಿ ಏನಾದರೂ ಹುಷಾರಾಗ್ತಾರಾ ಏನು ಅನ್ನೋದು ನನಗೂ ಎಷ್ಟೇ ಎಕ್ಸೈಟಾಗಿ ಇವಾಗ ಯಾವಾಗಲೇ ಇವಾಗಲೇ ಹುಷಾರಾಗ್ತಾರೆ ಅಂತ ನಾನು ಹೇಳೋಕ್ಕಾಗ್ತಾಯಿಲ್ಲ. ಹಿಂಗೆ ಬಟ್ ನೋವು ನೋವು ಇದೆ, ಸ್ವಲ್ಪ ನೋವಿದೆ, ಒದ್ದಾಡ್ತಾರೆ. ಅದು ನೋಡೋಕ್ಕಂತೂ ತುಂಬ ಕಷ್ಟ ಆಗುತ್ತೆ. ಏನೂ ಮಾಡೋಂಗಿಲ್ಲ, ಹಣೆ ಬರ ಯಾರಪ್ಪ ಮನೆಯದಲ್ವ. ಹೀಗೆ ಮನೇಲಿ ಮಕ್ಕಳಿಗೆ, ಗಂಡ ಮಕ್ಕಳು ಯಾರೇ ಎನಿ ಒನ್ ಪರ್ಸನ್ಗೆ ಹುಷಾರಿಲ್ಲ ಅಂದರೆ ಇರೋಕ್ಕಾಗಲ್ಲ. ಅಂಥದ್ರಲ್ಲಿ ಮೇಯ್ನು ಮನೆ ಯಜಮಾನನೇ ಈ ಥರ ಮಲ್ಕೊಂಬಿಟ್ರೆ ಕತೆ. ಇವತ್ತಿಗೆ ನೈನ್ ಡೇಸ್ ಆಯಿತು. ಹ್ಞೂ ಓಕೆ, ಇವತ್ತಿನ ವ್ಲಾಗ್ನ ಕಂಟಿನ್ಯೂಟಿ ನಿನ್ನೆ ಸ್ವಲ್ಪ ಇದನ್ನು ಸ್ವಲ್ಪ ಸೇರಿಸಿ ಹಾಕ್ತಾಯಿದ್ದೀನಿ ಅಷ್ಟೇನೆ. ನಾಳೆ ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ಸಿಗುವ. ಇವತ್ತಿನ ವ್ಲಾಗ್ನ ಡ್ಯಾನ್ಸ್ ಮಾಡ್ತಾರೆ ನನ್ನ ಮಗ ಅಲ್ವಮ್ಮ? ಅದೆಲ್ಲ ಲೇಸ್ ಪ್ರಭಾವ ಅಲ್ವಪ್ಪ? ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆದರೆ ಏನು ಮಾಡಬೇಕು ಚಿನ್ನಿ?
ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸರ್ಪ್ರೈಸ್ ಮಾಡಿಲ್ಲ ಅಂದರೆ ಹೀಗೆ ಹಾಗೆ ಮಾಡಿ,
ಸರ್ಪ್ರೈಸ್ ಮಾಡಿ, ಓಕೆನಾ? ಓಕೆ ಫ್ರೆಂಡ್ಸ್, ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗುವ. ಇವತ್ತು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಅದು ಸಾಧ್ಯವಾದರೆ ಕ್ಲಿಪ್ಪಿಂಗ್ಸ್ನೇ ಆ್ಯಡ್ ಮಾಡ್ತೀನಿ. ಓಕೆ, ಹೀಗೆ ನೋಡ್ತೀರಿ. Thank you for watching. Love you all.
Bye.